ಸಾಕ್ಸ್ ಬೇಕು, ಅದು ಬೇಬಿ. ನಾನು ಅಲ್ಲಿ ಇಲ್ಲನೇ ಇಲ್ಲ, ಇಲ್ಲಿದ್ದೀನಿ ನಾನು. ನೀವೇನು ಮನೆ ಸರ್ವೆಂಟಾ? ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಮನೆಯಲ್ಲಿ?
ಸೂಪರಾಗೈತೆ.
ರಿಯಲ್ ಬೂಸ್ಟ್ ಥರನೇ.
ರಿಯಲ್ ಬೂಸ್ಟ್ ಇದ್ದಂಗೆ ಐತಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಡೇ ರುಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಓಕೆನಾ? ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಸೆಲ್ಫ್ ಕೇರ್ ಅಂತೂ ನಾನು ಮಾಡೇ ಮಾಡ್ತೀನಿ. ಮುಖ ತೊಳೆಯೋದು ಎಲ್ಲನೂ ಕೂಡ, ಹೇರ್ ಕೇರ್ ಅಂತೂ ಮೇಯ್ನ್ ಅಂತ ಹೇಳ್ಬೋದು. ನಂಗೆ ಅದು ಹೇರ್ ಕಂಫರ್ಟ್ ಆಗಿದ್ದರೆ ನನ್ನ ಡೇ ಫುಲ್ಲು ಕಂಫರ್ಟ್ ಆಗಿರುತ್ತೆ. ಸ್ವಲ್ಪ ಇರಿಟೇಟ್ ಆದರೂ ಕೂಡ ನನಗೆ ತಲೆ ಕೆಟ್ಟೋಗ್ಬಿಡುತ್ತೆ.
ನನಗೆ ಕ್ರ್ಯಾಕ್ ಹೀಲ್ಸ್ ಆಗಿದೆ ಅಂದ್ಬಿಟ್ಟು ನಾನು ಔಷಧಿ ಇಕ್ಕೊಂಡು ಸಾಕ್ಸ್ ಹಾಕ್ಕೊಂಡು ಮಲ್ಕೊಂಡೆ ರಾತ್ರಿ. ಹಾಗಾಗಿ ಅವಳು ಕೂಡ ಹಾಕಿಸ್ಕೊಂಡು ನನಗೂ ಸಾಕ್ಸ್ ಬೇಕು, ನನಗೂ ಸಾಕ್ಸ್ ಬೇಕು, ಅದು ಬೇಬಿ ಇದ್ದಾಗ ತಂದಿದ್ದು ತಾನೇ ಅಂಥೇಳಿ ಹಂಗೋ ಹಿಂಗೋ ಮಾಡಿ ಅವಳು ಹಾಕಿಸ್ಕೊಂಡು, ಅವಳಿಗೇನು ಕ್ರೀಮ್ ಏನು ಹಚ್ಚಿಲ್ಲ, ಸುಮ್ಮನೆ ಸಾಕ್ಸ್ ಹಾಕಿ ಮಲಗಿಸಿದ್ದಾಯಿತು. ಅವಳು ಏನೋ ನಮ್ಮಮ್ಮ ಏನೋ ಡಿಫ್ರೆಂಟಾಗಿ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಅವಳು ಅದನ್ನು ಗಮನಿಸಿರಲಿಲ್ಲ. ಆ್ಯಕ್ಚುಲಿ ನಾನು ಸಾಕ್ಸ್ ಹಾಕೊಂಡು ಮಲ್ಕೊಳ್ಳೋದು ಒಂದು ಸತಿ ಯಾವತ್ತೂ ಹಂಗೆ ಮಾಡಿದ್ಲು ಆ್ಯಂಡ್ ಮತ್ತೆ ಹಾಕಿಸ್ಕೊಂಡು ಮಲ್ಕೊಂಡ್ಳು ಅವಳು. ನಿಮ್ಮ ಮಕ್ಕಳು ಹಿಂಗೆ ನೀವು ಮಾಡಿದ್ದೆಲ್ಲ ಮಾಡಬೇಕು ಅಂತಾರೆ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ?
ಈ ಮಕ್ಕಳಿರೋ ತಾಯಂದ್ರೆ ಎಲ್ಲರೂ ಕೂಡ ಅಷ್ಟೇನೆ. ಮಗು ಮಲಗಿದ್ದಾಗ ಏನು ಕೆಲಸ ಮಾಡ್ಕೋತೀವೋ ಅಷ್ಟೇ ಕೆಲಸ, ಎದ್ದ ಮೇಲಂತೂ ಅಷ್ಟೇ ಫಿನಿಶ್. ಅವ್ರದ್ದೇ ಆಟ, ಅವ್ರದ್ದೇ ಎಲ್ಲನೂ ಕೂಡ. ನನ್ನ ಚುಕ್ಕಿ ಅಂತೂ ಎಷ್ಟು ತೀಟೆ ಆಗಿಬಿಟ್ಟಿದ್ದಾಳೆ ಅಂದರೆ, ಒಂದು ಸಾಮಾನು ಒಂದು ಕಡೆ ಇಟ್ಟರೆ ಆ ಸಾಮಾನು ಅಲ್ಲಿರೋದೇ ಇಲ್ಲ. ಮತ್ತು ನಾನು ಹುಡುಕಿನೇ ಅದನ್ನು ತೊಗೋಬೇಕು. ಮೊದಲೇ ನಾನು ಮರ್ತೋಗ್ತೀನಿ, ಎಲ್ಲೇನಿಟ್ಟರು ಮರ್ತೋಗಿರ್ತೀನಿ. ಕೆಲವೊಂದು ಸತಿ ನೆನಪಿರುತ್ತೆ. ಈ ಥರ ಆದಾಗ ಅವಳು ಮಾಡೋದಕ್ಕೆ ನಾನು ಮರ್ತೋಗೋದಕ್ಕೆ ಸಖತ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ವರ್ಷ ಆದರೆ ಸಾಕು, ಒಂದು 3 ವರ್ಷ ಆಗಿಬಿಟ್ರೆ ಅವ್ರಿಗೆ ಬುದ್ಧಿ ಬರುತ್ತೆ, ಸ್ವಲ್ಪ ಹೇಳಿದ ಮಾತು ಕೇಳೋ ಥರ ಆದರೂ ಆಗ್ತಾರೆ. ಮತ್ತು ಸ್ಕೂಲ್ಗೆ ಹಾಕಿದ್ರೆ ಸರಿ ಹೋಗ್ಬಿಡುತ್ತೆ. ಈ ವರ್ಷ ಸ್ಕೂಲ್ಗೆ ಹಾಕೋದು ಬೇಡ ಅಂತ ಅವ್ರ ಪಪ್ಪ ಡಿಸೈಡ್ ಮಾಡಿದ್ದಾಯಿತು. ಸರಿ ಓಕೆ ಪಾಪ ಅಂತ ನನಗೂ ಅನ್ನಿಸ್ತು, ಹಾಗಾಗಿ ನಾನು ಸುಮ್ಮನೆ ಆಗಿಬಿಟ್ಟೆ.
ಆ್ಯಂಡ್ ಲವ್ ಲ್ಯಾಪಿಂದ ಈ ಬಾತರ್ನ ತೊಗೊಂಡಿದ್ದೆ ನಾನು ಅಮೆಜಾನ್ನಲ್ಲಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದರ ರಿವ್ಯೂ ಮತ್ತು ವೀಡಿಯೋ ಕಂಟಿನ್ಯೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಂಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನನ್ನ ಚುಕಿ ಮಗು ಇರಬೇಕಾದ್ರೆ ಯಾಕೆ ತೊಗೊಂಡಿಲ್ಲ ಅಂತಲೂ ಕೂಡ ಫೀಲ್ ಆಯಿತು ನನಗಿದು. ನೋಡೋಣ, ಮುಂದೆ ಫ್ಯೂಚರಲ್ಲಿ ಇನ್ನೊಂದು ಮಗು ಆದರೆ ಆ ಮಗುಗೆ ಬಳಸ್ಕೋಬಹುದು.
ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಪ್ರಾಡಕ್ಟ್ ರಿವ್ಯೂನ ನೋಡಿ, ನಿಮಗೂ ಇಷ್ಟ ಆದರೆ ತೊಗೊಳ್ಳಿ, ಓಕೆನಾ?
LuvLap Jungle Tales Bather ಬಗ್ಗೆ ಹೇಳೋಣ ಅಂತೇಳಿ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು 9 ಕಿಲೋಸ್ ತನಕ ವೇಟನ್ನ ಕ್ಯಾರಿ ಮಾಡುತ್ತೆ. ನ್ಯೂ ಬಾರ್ನ್ ಬೇಬೀಸಿಂದ 6 ಮಂತ್ಸ್ ಓಲ್ಡ್ ಬೇಬೀಸ್ ತನಕ ನಾವು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಮಗುಗೆ ಕುತ್ಕೊಳ್ಳೋಕ್ಕಾಗದೇ ಇದ್ದಾಗ ನಾವು ಇದರಲ್ಲಿ ಮಲಗಿಸಿ ಮಗುಗೆ ಸ್ನಾನ ಮಾಡಿಸ್ಬೋದು. ಕ್ಯೂಟಾಗಿರುವಂಥ ಆ್ಯನಿಮಲ್ಸ್ ಪ್ರಿಂಟ್ ಜೊತೆಗೆ ಈ ಜಂಗಲ್ ಬಾತರ್ ಇರುತ್ತೆ. ಇದು ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ಸ್ ಜೊತೆನೂ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ನೀವು ಅದನ್ನು ಚೂಸ್ ಮಾಡ್ಕೋಬೋದು. ನೀರು ಹೋಗೋಕ್ಕೆ ಈ ಹೋಲ್ಸನ್ನು ಕೊಟ್ಟಿರ್ತಾರೆ, ಸೊ that ಈಸಿಯಾಗಿ ನೀರು ಆಚೆ ಹೋಗ್ಬಿಡುತ್ತೆ. ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ, ಹೈ ಕ್ವಾಲಿಟಿ ಮೆಟೀರಿಯಲ್ಸ್ನ ಯೂಸ್ ಮಾಡಿಕೊಂಡು ಇದನ್ನು ಮಾಡಿದ್ದಾರೆ. ನಾವು ಇದನ್ನು 3 ಪೊಸಿಷನ್ ಒಳಗಡೆ ಸೆಟ್ ಮಾಡ್ಕೋಬೋದು. ನಮ್ಗೆ ಹೇಗೆ ಕಂಫರ್ಟೋ ಆ ರೀತಿ ಮಾಡ್ಕೋಬೋದು. ಪಿಲೋ ಕೂಡ ಕೊಟ್ಟಿರ್ತಾರೆ. ಮಗು ತಲೆಗೆ ತುಂಬ ಸೇಫ್ಟಿಯಾಗಿ ಈಸಿಯಾಗಿ ಮಗು ಕಂಫರ್ಟಬಲ್ ಆಗಿ ಮಲ್ಕೊಳ್ಳುತ್ತೆ. ಸೈಡಲ್ಲಿ ಸೇಫ್ಟಿ ಮೆಷರ್ಸು ಕೂಡ ಕೊಟ್ಟಿದ್ದಾರೆ. ತುಂಬಾ ಈಸಿಯಾಗಿ ಫೋಲ್ಡ್ ಮಾಡಿ ಇಟ್ಬಿಡ್ಬೋದು. ಮೆಟೀರಿಯಲ್ನ ನೀವೇನಾದರೂ ಗಲೀಜಾಯಿತು ಅಂತಂದರೆ ಆರಾಮಾಗಿ ವಾಶ್ ಮಾಡ್ಕೋಬೋದು. ಹ್ಯಾಂಡ್ ವಾಶ್ ಅಥವಾ ಮೆಷಿನ್ ವಾಶು ಕೂಡ ನೀವು ಮಾಡ್ಕೋಬೋದು. ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಅಮೆಝಾನ್ ಅಥವಾ ಲವ್ ಲ್ಯಾಪ್ ವೆಬ್ಸೈಟಲ್ಲಿ ಕೂಡ ಚೆಕ್ ಮಾಡ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಂಟ್ರೆಸ್ಟ್ ಇದ್ದರೆ ಖಂಡಿತ ಒಂದು ಟ್ರೈ ಕೊಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ ಅಂತ ಅನ್ಕೋತೀನಿ. ಇಂಟ್ರೆಸ್ಟ್ ಇದ್ದವರು ಅಥವಾ ಏನಾದರೂ ತೊಗೋಬೇಕು ಅಂತ ಪ್ಲ್ಯಾನ್ ಇದ್ದವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಚೆಕ್ ಮಾಡಿ. ಓಕೆ.
ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಆಯಿತಾ. ಮನೆ ಕೆಲಸ ಮಾಡೋದು, ಬೆಳಗ್ಗೆ ಎದ್ದು ರೊಟೀನ್ ಎಲ್ಲ ನಾನು ಏನೇನು ಮಾಡ್ತೀನಿ ನೋಡು ಆ ಕೆಲಸ ಎಲ್ಲ.
ಹ್ಞೂ ಹ್ಞೂ
ಒಬ್ರು ಯಾರೋ ಏನಂತ ಕಮೆಂಟ್ ಮಾಡೋರಂತ, ಇಲ್ಲಿ ಬ್ಯಾಕ್ಗ್ರೌಂಡ್ ಒಂಥರ ಕಾಣಿಸ್ತಾ ಆಯ್ತಾ?
ಹ್ಞೂ ಹೇಳು.
ಹಾಂ, ಒಬ್ರು ಯಾರೋ ಏನಂತ ಕಮೆಂಟ್ ಮಾಡೋರಂದರೆ, ನೀವೇನು ಮನೆ ಸರ್ವೆಂಟಾ, ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಮನೇಲಿ, ಹಿಂಗೆ ಯಾರಾದರೂ ಕೆಲಸ ಮಾಡ್ತಾರಾ, ಯಾರಾದರೂ ಕೆಲ್ಸದವ್ರನ್ನ ಇಟ್ಕೋಬೇಕು ತಾನೇ, ಹಂಗೆ ಹಿಂಗೆ ಒಟ್ನಾಗ ಏನು ನೀವು ಇಷ್ಟೆಲ್ಲ ಕೆಲಸ ಮಾಡ್ಬೇಕಾ ಅಂತಂದ್ಬಿಟ್ಟು ಕೇಳಿರೋದು.
ಹ್ಞೂ ಹ್ಞೂ ಹ್ಞೂ
ನನ್ನ ಉತ್ತರ ಅದಕ್ಕೇನು ಅಂತಂದರೆ, ನಮ್ಮ ಕೆಲಸ ಬೇಸಿಕ್, ನಾನು ಅಲ್ಲಿಲ್ಲನೇ ಇಲ್ಲ, ಇಲ್ಲಿದ್ದೀನಿ ನಾನು.
ಹ್ಞೂ ಏನು ಹೊಗೆ ಬರ್ತದೆ ಇಲ್ಲಿ?
ಅದು ಹಂಗೆ ಆಫ್ ಮಾಡು, ಆಫ್ ಮಾಡು.
ಹೌದಾ? ಹೊಗೆ ಬರ್ತಾವ ಅವು? ಹಾಂ ಹಾಂ ಹ್ಞೂ
ಹೌದು, ಹೆಂಗ್ ಸ್ಪ್ರೆಡ್ ಆಗೋದು? ಆಮೇಲೆ ನನ್ನ ಉತ್ತರ ಏನಿದಕ್ಕ, ಈ ಥರ ನೀವು ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ಏನಕ್ಕೆ ಕೆಲಸ ಮಾಡ್ತೀರಾ ಅನ್ನೋದಕ್ಕೆ ಒಂದು ಕಮೆಂಟ್. ತುಂಬ ದಿವಸ ಆಯಿತು, ಒಂದು ವಾರ ಮೇಲೆ ಆಯಿತು, ಎಕ್ಸಾಕ್ಟಾಗಿ ನಾನು ಮರ್ತೋಗ್ಬಿಟ್ಟಿದ್ದೀನಿ ಆ ಸೆಂಟೆನ್ಸ್ ಎಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಟ್ಟಿನಲ್ಲಿ ಆಲ್ ಓವರ್ ಇದೆ ಆ ಕ್ವೆಶನ್, ಯಾರನ್ನಾದ್ರೂ ಕೆಲ್ಸದವ್ರನ್ನ ಇಟ್ಕೋಬೋದು ತಾನೇ ಅಂತಂದ್ರೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಉತ್ತರ ಇದಕ್ಕೇನು ಅಂತಂದರೆ, ಬೇಸಿಕ್ ಅಡುಗೆ ಮಾಡೋದು ಬೇಸಿಕಾ, ಹೊಟ್ಟೆ ಹಶ್ವೇ ಹಶ್ವಾಗುತ್ತೆ ಎಲ್ಲ ಮನುಷ್ಯರಿಗೂ ಅಷ್ಟೇ.
ಹ್ಞೂ
ಹೊಟ್ಟೆ ಹಶ್ವು ಅನ್ನೋದು ನಾರ್ಮಲ್ ಥಿಂಗ್ ಅಲ್ಲ, ಅದೇನು ಮಿರಾಕಲ್ಸ್ ಏನು ಇಲ್ಲ ಅದ್ರೊಳಗಡೆ.
ಹ್ಞೂ ಹೌದು. ಹ್ಞೂ
ನಮ್ಮ ದಿನನಿತ್ಯ ಕಾರ್ಯಗಳನ್ನೆಲ್ಲ ಮಾಡ್ಕೋಬೇಕಾಗುತ್ತೆ, ಮನೆ ಒರೆಸೋದು, ಗುಡಿಸೋದು, ಇದು ನಮ್ಮ ಮನೆ ಹೈಜೀನನ್ನೆಲ್ಲ ನಾವೇ ಮೇಂಟೈನ್ ಮಾಡ್ಕೋಬೇಕಾಗುತ್ತೆ.
ಹ್ಞೂ
ಆಮೇಲೆ ಬಟ್ಟೆ ಒಗೆಯೋದು, ಅಫ್ಕೋರ್ಸ್ ನಾವು ಬಟ್ಟೆ ಹಾಕೋತೀವಿ, ಬಟ್ಟೆ ಒಗಿಲೇಬೇಕು, ಅದರಲ್ಲೇನು ಪ್ರಾಬ್ಲಮ್ ಡಿಫ್ರೆನ್ಸ್ ಇದೆ ಅಂತ ನಂಗೆ ಅನಿಸಿಲ್ಲ.
ಹ್ಞೂ
ಆಮೇಲೆ ಆಚೆ ಕಡೆ ಯಾರದು
ಯಾರಿಲ್ಲ.
ಮನೆಯಿಂದ ಆಚೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕೋದು ಅಫ್ಕೋರ್ಸ್ ನಾವು ಹಾಕಲೇಬೇಕು. ಯಾಕಂತಂದರೆ ಬೇರೆ ಬೇರೆ ಜನಗಳು ಒಂದೊಂದು ಥರ ಇರ್ತಾರೆ. ಬಟ್ ಆದರೆ ನಾವು ಹಿಂದೂ ಆಗಿ ನಮ್ಮ ತಾತ ಅಜ್ಜಿ ಎಲ್ಲರೂ ನಮ್ಮ ಮನೇಲಿ ಹೇಗೆ ಫಾಲೋ ಮಾಡ್ಕೊಂಡ್ ಬಂದಿರ್ತಾರೋ ನಾವು ಅದನ್ನು ಮಾಡಲೇಬೇಕಾಗುತ್ತೆ. ಆ್ಯಂಡ್ ನಂಗೆ ಅದನ್ನು ಮಾಡೋದ್ರಲ್ಲಿ ನನಗೇನು ಕಷ್ಟ ಇಲ್ಲ. ನಾನು ಇದೆಲ್ಲ ಮಾಡಬೇಕಾ ಇದೆಲ್ಲ ಮಾಡಬೇಕಾ ಆ ಥರ ನನಗೇನು ಇಲ್ಲ. ನಂಗೆ ಇಷ್ಟಪಟ್ಟುನೇ ನಾನು ಮಾಡೋದು ಪ್ರತಿಯೊಂದೂ ಅಷ್ಟೇ. ಇದೆಲ್ಲ ಬೇಸಿಕ್ ಥಿಂಗ್. ಮನೆ ಗುಡಿಸೋದು, ಒರೆಸೋದು, ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು ಎಲ್ಲನೂ ಕೂಡ, ನಾವು ಸ್ನಾನ ಮಾಡ್ಕೊಳ್ಳೋದಾಗಿರಲಿ, ಬಟ್ಟೆ ಒಕ್ಕೊಳ್ಳೋದಾಗಿರಲಿ, ಎಲ್ಲನೂ ಕೂಡ ಬೇಸಿಕ್ ಥಿಂಗ್. ಇದೆಲ್ಲ ಮಾಡ್ಕೊಳ್ಳೇಬೇಕಾಗುತ್ತೆ. ಇದಕ್ಕೆ ಸರ್ವೆಂಟ್ನ ಇಟ್ಕೊಂಡ್ರೆ ವಾಟ್ಸ್ the use ಅಂತ ನಂಗನ್ಸುತ್ತೆ. ಬೇರೆ ಏನಾದರೂ ಕೆಲಸ ಇದ್ದು ಬ್ಯುಸಿಯಾಗಿದ್ದು, ಫಾರ್ ಎಕ್ಸಾಂಪಲ್ ಇವಾಗ ಆ್ಯಕ್ಟ್ರೆಸ್ ಇರ್ತಾರೆ ಅಂತ ಅಂದ್ಕೊಳ್ಳಿ, ಅವ್ರಿಗೆ ಎಷ್ಟು ಕೆಲಸ ಇರುತ್ತೆ, ಅವ್ರಿಗೆ ಇದೆಲ್ಲ ಮ್ಯಾನೇಜ್ ಮಾಡೋಕೆ ಅವ್ರಿಗೆ ಟೈಮು ಇಲ್ಲ, ಅವ್ರ ಲೈಫನ್ನು ಅವ್ರು ಸೆಟಲ್ ಮಾಡ್ಕೋಬೇಕು ಅಂತ ನೋಡ್ತಿರ್ತಾರೆ. ಬಟ್ ಆದರೆ ನಾರ್ಮಲ್ ಪೀಪಲ್ ಆಗಿ ಅಫ್ಕೋರ್ಸ್ ಇದೆಲ್ಲ ಬೇಸಿಕ್ ಥಿಂಗ್ ಅಂತ ನನ್ಗನ್ಸುತ್ತೆ. ಇಷ್ಟು ನನ್ನ ಉತ್ತರ. ನಿಮ್ಗೆ ಹೇಗೆ ಅನ್ಸುತ್ತೆ ಈ ಕಾಮೆಂಟಿಗೆ ಅಂತ ಹೇಳಿ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ನೀವು ಕಾಮೆಂಟ್ ಮಾಡಿ, ಓಕೆನಾ? ನಿಮಗೂ ಇದೇನ ದೊಡ್ಡ ಕೆಲ್ಸದವ್ರ ಥರ ಅಂತ ಅನ್ನಿಸ್ತಿದ್ಯಾ, ಏನು ಕತೆ, ನೀವೇನು ಕೆಲಸನೇ ಮಾಡಲ್ವಾ? ಫಾರ್ ಎಕ್ಸಾಂಪಲ್ ಇವಾಗ ನಮ್ಮಮ್ಮನೂ ಕೂಡ ಏನು ಇವ್ರ ಮಕ್ಳಿಗೆಲ್ಲ ನಾನು ಏನು ಮಾಡಬೇಕು, ನನ್ನ ಕೆಲಸ ಏನಕ್ಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು ಅನ್ಕೊಂಬಿಟ್ಟಿದ್ರೆ ನಾವಿವತ್ತು ಹಿಂಗಿರ್ತಿದ್ವಾ? ಅದನ್ನೂ ಯೋಚನೆ ಮಾಡ್ಬೇಕಲ್ವಾ ಅಂತ ನನಗನ್ನಿಸ್ತು. ಅದೇನೋ ಒಂಥರ ಟ್ರಿಗರ್ ಆಗ್ತಾನೆ ಇತ್ತು ನನಗೆ, ಏನಕ್ಕೆ ಹಂಗೆ ಹೇಳ್ಬಿಟ್ರು, ಏನಕ್ಕೆ ಹಂಗೆ ಹೇಳ್ಬಿಟ್ರು ಅಂತ ನನ್ನ ತಲೆಯಲ್ಲಿ ಬರ್ತಾನೆ ಇತ್ತು. ಆ್ಯಂಡ್ ಫೈನಲಿ ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ.
ಇದು ತುಂಬ ವೈರಲ್ ಆಗಿರುವಂಥ ಬೂಸ್ಟ್, ಬೋರ್ಮಿಟಾ ಏನಾದರೂ ಅನ್ಕೋಬೋದು, ಬೋರ್ವಿಟಾ, ಬೋರ್ಮಿಟಾ ನೀವು ಏನಾದರೂ ಅನ್ಕೋಬೋದು. ನೀವು ಇದನ್ನು ಒಂದು ಪ್ರೋಟೀನ್ ಡ್ರಿಂಕನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬ ಎಲ್ಲ ವೀಡಿಯೋಸಲ್ಲೆಲ್ಲ ನೋಡಿದೆ. ಸರಿ ಶುಕಿಗೂ ಮಾಡೋಣ ಅಂಥೇಳಿ ಟ್ರೈ ಮಾಡೋಣ ಅಂತೇಳಿ ಎಲ್ಲ ಕೂಡ ತರಿಸಿದ್ದೆ. ಜಾಗ್ರಿ, ಓಟ್ಸು ಮತ್ತು ಕೋಕೋ ಪೌಡರು ಎಲ್ಲನೂ ಕೂಡ. ಓಟ್ಸ್ ಆಲ್ರೆಡಿ ಇತ್ತು, ಕೋಕೋ ಪೌಡರು ಮತ್ತು ಜಾಗ್ರಿ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಆಲ್ರೆಡಿ ನಾನು ಟೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಏನೆಲ್ಲ ಹಾಕ್ಕೊಂಡಿದ್ದೀನಿ ಅಂದರೆ ಬಾದಾಮ್ ಮತ್ತು ಪಿಸ್ತಾ, ಗೋಡಂಬಿ, ಮಖಾನ ಅಂತ ಬರುತ್ತಲ್ಲ ವೈಟ್ ವೈಟ್ ಬಾಲ್ಸು, ಅದನ್ನು ಕೂಡ ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಟೋಟಲಿ ನಮ್ಮ ಚಾಯ್ಸು. ಎಲ್ಲನೂ ಕೂಡ ಲೈಟಾಗಿ ಟೋಸ್ಟ್ ಮಾಡಿ ಫೈನ್ ಪೌಡರ್ ಮಾಡಿ ಎತ್ತಿ ಒಂದು ಬಾಟ್ಲ್ ಒಳಗಡೆ ಹಾಕಿ ಇಟ್ಕೊಂಡಿದ್ದೆ. ಈಗ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಓಟ್ಸನ್ನ ಒಂದು 4ರಿಂದ 5 ಸ್ಪೂನ್, ನಿಮಗೆ ಹೆಂಗೆ ಕ್ವಾಂಟಿಟಿ ಬೇಕಾಗುತ್ತೋ ಆ ರೀತಿ ತೊಗೊಳ್ಳಿ ನೀವು. ನಾನು ಸ್ವಲ್ಪ ಟ್ರೈ ಮಾಡೋಣ ಅಂಥೇಳಿ ತೊಗೊಂಡೆ, ಬಟ್ ಆದರೆ ತುಂಬ ಲಿಟ್ರಲಿ ತುಂಬ ಚೆನ್ನಾಗಿದೆ. ಟ್ರೈ ಮಾಡಲೇಬೇಕು, ಇನ್ನೊಂದು ಬ್ಯಾಚ್ ಮಾಡಬೇಕು. ಈ ಬ್ಯಾಚ್ ಮಾಡಿದ್ದನ್ನು ತೊಗೊಂಡೋಗಿ ನಮ್ಮ ಮಮ್ಮಿಗೆ ಕೊಟ್ಟೆ. ಲಾಸ್ಟಲ್ಲಿ ನಾನು ರಿಸಲ್ಟ್ಸ್ನ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಈ ಥರ ಒಂದು ಜಾಲರ ಅಥವಾ ಏನು ಫಿಲ್ಟರ್ ಇರುತ್ತೆ ನೋಡಿ, ಅದರೊಳಗಡೆ ಹಾಕ್ಕೊಂಡು ಫೈನಾಗಿ ಬರುತ್ತೆ ಅಂಥೇಳಿ ಅಷ್ಟೇ ಉದ್ದೇಶ. ಆ ಗಟ್ಟಿ ಗಟ್ಟಿ ಪಾರ್ಟ್ಸ್ ಎಲ್ಲನೂ ತರಿ ತರಿಯಾಗಿರುವಂಥದ್ದನ್ನೆಲ್ಲ ಫಿಲ್ಟರ್ ಮಾಡಿಬಿಡ್ಬೋದು. ಹಾಗಾಗಿ ಇದ್ರೊಳಗಡೆ ಹಾಕ್ಕೊಳ್ಳೋದಷ್ಟೇನೆ. ಹಾಲು ಕುಡಿಬೇಕಾದ್ರೆ ತುಂಬ ಸ್ಮೂದಾಗಿರುತ್ತೆ ಅಂಥೇಳಿ ಈ ಥರ ಇರುತ್ತಲ್ಲ, ಇದನ್ನೆಲ್ಲ ತೆಗೆದುಬಿಡೋದು. ಫಸ್ಟ್ ಸ್ಟೆಪ್ ನಾನು ಓಟ್ಸನ್ನ ಪೌಡರ್ ಮಾಡಿ ಎತ್ತಿಟ್ಕೊಂಡೆ. ಮತ್ತು ಇದು ಡ್ರೈ ಫ್ರೂಟ್ಸ್ ಪುಡಿ ಇರುತ್ತಲ್ಲ, ಅದನ್ನೆಲ್ಲನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಾಡೋಣ ಅಂಥೇಳಿ ನಾನು ಪ್ಲ್ಯಾನ್ ಇದ್ದಿದ್ದು, ಬಟ್ ಅದ್ರದ್ದು ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನ್ಕೋತೀನಿ. ಅದನ್ನು ತೊಗೊಂಡು ನಮ್ಮ ಮಮ್ಮಿಗೆ ಕೊಟ್ಬಿಟ್ಟೆ ನಾನು. ಇದನ್ನು ಚೆನ್ನಾಗಿ ಫಿಲ್ಟರ್ ಮಾಡಿ, ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೇ ಇದನ್ನೆಲ್ಲ ಮಾಡೋಕ್ಕೆ. ಆ ಪೇಷನ್ಸ್ ಇದ್ದರೆ ಈಸಿ, ವೆರಿ ಫ್ಯೂ ಸ್ಟೆಪ್ಸೇ ಇರೋದನ್ನು. ನನಗೇನು ಆ ಥರ ಕಷ್ಟಪಟ್ಟು ಮಾಡಬೇಕು ಅನ್ನೋ ಥರ ಏನಿಲ್ಲ. ತುಂಬಾ ಈಸಿಯಾಗಿ ಮಗುಗೆ ಹೆಲ್ದಿಯಾಗಿ ನಾವು ಒಂದು ಡ್ರಿಂಕನ್ನು ಕೊಡ್ಬೋದು. ಈ ಫಸ್ಟ್ ನಾನು ತಪ್ಪು ಮಾಡಿದ್ದೇನು ಅಂತಂದರೆ, ಈ ಬೆಲ್ಲನ ಹಾಕ್ಬಿಟ್ಟು ಅದು ಆ್ಯಕ್ಚುಲಿ ತುಂಬ ತರಿ ತರಿಯಾಗಿತ್ತು. ನಾನು ಅದು ಯಾವುದೋ ವೀಡಿಯೋದಲ್ಲಿ ನೋಡಿದ್ದು ತುಂಬ ಈಸಿಯಾಗಿ ಫಿಲ್ಟ್ರ್ ಆಗಿಬಿಡ್ತು. ಬಟ್ ಆದರೆ ಇದು ಅಷ್ಟು ಈಸಿಯಾಗಿ ಫಿಲ್ಟ್ರ್ ಆಗಿಲ್ಲ. ಸ್ವಲ್ಪ ಹಂಗೋ ಹಿಂಗೋ ಎಲ್ಲ ಸರ್ಕಸ್ ಮಾಡಿ ಅದನ್ನು ಫಿಲ್ಟರ್ ಮಾಡಿಸ್ದೆ ನಾನು. ಅದನ್ನೇನು ಫಿಲ್ಟರ್ ಮಾಡಬೇಕನ್ನೋ ಅವಶ್ಯಕತೆನೆಲ್ಲ, ಡೈರೆಕ್ಟಾಗಿ ಹಾಕ್ಬೋದು ಅಂತ ಆಮೇಲೆ ಅನ್ನಿಸ್ತು ನನಗೆ. ಅದು ವೀಡಿಯೋನೇ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದಕ್ಕೆ ಇದನ್ನು ಫಿಲ್ಟರ್ ಮಾಡಿಬಿಟ್ಟೆ ನಾನು ಕೂಡ. ಹಂಗೋ ಹಿಂಗೋ ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ಕೋಕೋ ಪೌಡ್ರ್ ಹಾಕ್ಕೊಂಡೆ. ಕೋಕೋ ಪೌಡ್ರೆಲ್ಲ ಬೆಲ್ಲದ ಜೊತೆ ಎಲ್ಲ ಮೆತ್ಕೊಬಿಟ್ಟಿತ್ತು, ಪರವಾಗಿಲ್ಲ. ನೀವು ಲಾಸ್ಟಲ್ಲಿ ಬೆಲ್ಲನ ಫಿಲ್ಟರ್ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ, ಅಥವಾ ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಅದೇನು ಮ್ಯಾಟ್ರೇ ಅಲ್ಲ ಇದರಲ್ಲಿ. ಫ್ಲೇವರ್ ನಮ್ಗೆ ಹೇಗೆ ಬೇಕೋ, ಫ್ಲೇವರು ಜಾಸ್ತಿ ಬೇಕಾ ಲೈಟಾಗಿ ಬೇಕಾ ಅದು ನಿಮ್ಮ ಚಾಯ್ಸು. ನಾನು ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಕೋಕೋ ಪೌಡರು. ಬೆಲ್ಲ ಇನ್ನೂ ಸ್ವಲ್ಪ ಹಾಕ್ಕೊಳ್ಳೋದಾದ್ರೆ ಹಾಕ್ಕೋಬೋದು. ಮೀಡಿಯಮ್ ಸಾಲ್ಟ್, ಮೀಡಿಯಮ್ ಸ್ವೀಟ್ನೆಸ್ ಇರಲಿ ಅಂತಂದವರು ಮೀಡಿಯಮ್ ಹಾಕ್ಕೊಂಡ್ರೆ ಸಾಕು. ನೀಟಾಗಿ ಇದನ್ನು ಫಿಲ್ಟರ್ ಮಾಡಿಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಬೋರ್ಮೀಟಾ ಅಥವಾ ಬೂಸ್ಟ್ ಎಲ್ಲನೂ ಕೂಡ ಮನೇಲೇ ನಾವು ಈಸಿಯಾಗಿ ರೆಡಿ ಮಾಡ್ಕೋಬೋದು. ಅಟ್ the same time ತುಂಬಾ ಹೆಲ್ದಿಯಾಗಿ, ತುಂಬ ಅಂದರೆ ತುಂಬ ಹೆಲ್ದಿಯಾಗಿ ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಅವಾಗೆಲ್ಲ ಬೂಸ್ಟ್ ಕುಡಿಯೋದಂದರೆ ಗ್ರೇಟ್ ಅಂತ ಫೀಲ್ ಮಾಡ್ತಿದ್ವಿ. ಬಟ್ ಆದರೆ ಇವಾಗ ನಾನು ಬೂಸ್ಟ್ ಅಂತೂ ಶುಕಿಗೆ ಯಾವತ್ತೂ ಕೊಟ್ಟೇ ಇಲ್ಲ. ಯಾವಾಗಲಾದರೂ ಅವಳು ಆಸೆ ಪಟ್ಟವಾಗ, ಅಂದರೆ ನಮ್ಮ ಮನೆಯಲ್ಲಿ ಭುವಿಕ್ಷ ಯಾವಾಗಲಾದರೂ ಕುಡಿಬೇಕಾದ್ರೆ ಅದನ್ನು ಕೇಳಿದವಾಗ ಒಂದು 5 ರುಪೀಸ್ ಪ್ಯಾಕೆಟ್ ತಂದು ಒಂದೆರಡು ಸತಿ ಕೊಟ್ಟಿದ್ರೆ, ಆಮೇಲೆ ಅವಳಿಗೂ ಇಷ್ಟ ಆಗಲಿಲ್ಲ, ಬೇಡ ಬೇಡ ಅಂತ ಅವಳು ಹಂಗೆ ತಿನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ಲು. ಹಾಗಾಗಿ ನಾನು ಅದನ್ನು ಸ್ಟಾಪ್ ಮಾಡಿಬಿಟ್ಟೆ. ಅವಳಿಗೆ ಹಾಲಲ್ಲೂ ಕೂಡ ನಾನು ಸಕ್ಕರೆ ಹಾಕಿ ಕೊಡಲ್ಲ, ವಿತೌಟ್ ಶುಗರನ್ನೇ ನಾನು ಕೊಡೋದು. ಚಿಕ್ಕ ಮಕ್ಕಳಿಂದ ಶುಗರ್ನ ಅವಾಯ್ಡ್ ಮಾಡಿಬಿಡೋದು ಬೆಸ್ಟ್ ಅಂತ ನಂಗನ್ಸುತ್ತೆ. ನಾವೆಲ್ಲ ಇವಾಗ ಶುಗರ್ಗೆ ಚೆನ್ನಾಗಿ ಅಡಿಕ್ಟ್ ಆಗಿಬಿಟ್ಟು ಇವಾಗ ಶುಗರ್ ಬಿಡಬೇಕು ಅಂದರೆ ಅದು ತುಂಬ ಕಷ್ಟ, ಸ್ಟ್ರೆಸ್ಫುಲ್ ಅಂತ ಅನಿಸುತ್ತೆ. ಇವಾಗಲಿಂದಾನೇ ಯಾವಾಗಲಾದ್ರೂ ಒಂದು ಚಿಕ್ಕ ಚಮಚ ಕೊಟ್ಟರೆ ಆಯಿತು ಅಷ್ಟೇ. ಯಾವಾಗಲಾದ್ರೂ ಸಕ್ಕರೆ ಡಬ್ಬ ನೋಡಿದಾಗ ಅವಳು ಕೇಳ್ತಾಳೆ, ಅವಾಗ ಕೊಡ್ತೀನಿ ಅಷ್ಟೇ. ಇನ್ನು ರಾತ್ರಿಗೆ ಸೊಪ್ಪಿನ ಸಾರು ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೋತಿದ್ದೆ. ಅದು ಏನಂತ ಗೊತ್ತಿಲ್ಲ, ನನ್ನ ಟೈಮೇ ಒಂಚೂರು ಸರಿ ಇಲ್ಲ. ಬಿಸಿ ತಗುಲ್ಸ್ಕೊಂಡು ಆಮೇಲೆ ಏನೇನು ರಂಪ ಮಾಡ್ಕೋತೀನಿ ಅಂತ ನೀವೇ ನೋಡಿ. ಅರ್ಜೆಂಟಲ್ಲಿರಬೇಕಾದ್ರೆ ಯಾವತ್ತೂ ಏನೇನೋ ಟ್ರೈ ಮಾಡೋಕ್ಕೆ ಹೋಗ್ಬಾರ್ದು. ನಾನು ಈ ಬೂಸ್ಟನ್ನು ಮಾಡಿಕೊಂಡು ಇದು ಲೇಟ್ ಆಗೋಯ್ತು ಅಡುಗೆ ಮಾಡೋಷ್ಟರಲ್ಲಿ. ಮಧ್ಯಾಹ್ನ ಟೈಮಲ್ಲಿ ಮಾಡಬೇಕಾಗಿತ್ತು, ಬಟ್ ಆದರೆ ಮಧ್ಯಾಹ್ನ ಟೈಮಲ್ಲಿ ಶುಕಿ ಮಲ್ಕೊಂಡಿರ್ತಾಳೆ, ಸರಿ ಇವಾಗ ಮಾಡೋಣ ಅಂತಂದರೆ ಇವಾಗ ಹಿಂಗಾಯಿತು. ಹಂಗೋ ಹಿಂಗೋ ಮಾಡಿ ಎಲ್ಲನೂ ಕೂಡ ಫಿನಿಶ್ ಮಾಡಿಬಿಟ್ಟು ನನ್ನ ಅಡುಗೆ ಕೆಲಸನ ಶುರು ಮಾಡಿಕೊಂಡೆ. ಇದೇ ನಾನು ಮೇಜರ್ ತಪ್ಪು ಮಾಡಿದ್ದು. ಈ ಚಿಕ್ಕ ಜಾರಲ್ಲಿ ಇನ್ನೊಂದು ಜಾರು ಯಾರು ತೊಳಿತಾರೆ ಅಂತಂದ್ಬಿಟ್ಟು ಈ ಚಿಕ್ಕ ಜಾರಲ್ಲಿ ಹಾಕಕ್ಕೆ ಹೋದೆ. ಅದು ನೋಡಿದ್ರೆ ಇನ್ನೂ ಒಂದು 10 ಕೆಲಸ ನಂಗೆ ಎಕ್ಸ್ಟ್ರಾ ಮಾಡ್ತು. ಇದನ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ ಒಂದು 3-4 ಸತಿ ಎಲ್ಲ ಒರೆಸಿ ರಂಪ ಬೇಕಾಗಿತ್ತಾ? ನೀವು ಈ ರೀತಿ ಎಲ್ಲ ಬ್ರೈನ್ ಉಪಯೋಗ್ಸೋಕೆ ಹೋಗಿ ಹೀಗೆಲ್ಲ ಮಾಡ್ಕೋತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಎಸ್, ನಂಗೆ ಅರ್ಥ ಆಗುತ್ತೆ. ರೀಸೆಂಟಾಗಿ ಒಂದು 2-3 ವೀಡಿಯೋಸಲ್ಲಿ ನಾನು ಯಾವುದೇ ಕಮೆಂಟ್ಸ್ಗೂ ಅಷ್ಟು ಚೆನ್ನಾಗಿ ರಿಪ್ಲೈ ಮಾಡಲಿಲ್ಲ. ಏನಕ್ಕೆ ಅಂತಂದರೆ ಸ್ವಲ್ಪ ಬಿಸಿ ಇದ್ದಿದ್ದ ಕಾರಣ ನಾನು ರಿಪ್ಲೈ ಮಾಡೋಕ್ಕಾಗಲಿಲ್ಲ. ನನಗೂ ಕೂಡ ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಕಮೆಂಟ್ಸಿಗೆ ರಿಪ್ಲೈ ಮಾಡಿಲ್ಲ ಅಷ್ಟೇನೆ. ಆದಷ್ಟು ಬೇಗ ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ? ಇನ್ನು ನನ್ನ ಮಗಳು ಅವಾಗ ಅವಾಗ ಬಂದು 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 ತಲೆ ತಿಂತಾ ಇರ್ತಾಳೆ. ನನಗೆ ಯಾವಾಗಲೂ ಅಡುಗೆ ಮಾಡ್ಬೇಕು. ನಾನು ಅಡುಗೆ ಮಾಡಬೇಕಾದ್ರೆ ಡಿಸ್ಟ್ರ್ಯಾಕ್ಟ್ ಆಗಲ್ಲ. ಎಲ್ಲನೂ ಕೂಡ ಮಾಡಿಬಿಟ್ಟು ಆಮೇಲೆ ಅವಳ ಹತ್ರ ಹೋಗ್ತೀನಿ. ಅವಳಿಗೆ ಟಿವಿ ಹಾಕ್ಕೊಡ್ತೀನಿ ಅಥವಾ ಆಚೆ ಕಳಿಸೋದೋ ಏನೋ ಒಂದು ಮಾಡಿಬಿಟ್ಟು ಅವಳನ್ನ ಸೆಟ್ ಮಾಡಿ ನಾನು ಅಡುಗೆ ಮನೆಗೆ ಬರ್ತೀನಿ. ಇಲ್ಲ ಅಂತಂದರೆ ನನ್ನ ಬ್ರೈನ್ನ ಫ್ರೈ ಮಾಡಿ ತಿಂದ್ಬಿಡ್ತಾಳೆ, ಅಷ್ಟು ಇದು ಮಾತಾಡ್ತಾಳೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಆಮೇಲೆ ಮೇಕಪ್ ಇತ್ತು ಅಂಥೇಳಿ ನಮ್ಮ ಮಮ್ಮಿ ಮನೆಗೆ ಹೋಗಿದ್ದೆ. ಮೇಕಪ್ಪಿಂದ ಬಂದ ಮೇಲೆ ಬೂಸ್ಟನ್ನು ನಮ್ಮ ಮಮ್ಮಿಗೆ ಮಾಡಿಕೊಟ್ಟು ಕುಡಿತಾಯಿದ್ರು. ನಮ್ಮ ಮಮ್ಮಿ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನೀವೇ ನೋಡಿ.
ಹೆಂಗೈತಮ್ಮ ಬೂಸ್ಟು?
ಈ ಸಕ್ಕರೆ ಸೂಪರಾಗೈತೆ.
ರಿಯಲ್ ಬೂಸ್ಟ್ ಥರನೇ ಅನಿಸ್ತೈತೆ.
ರಿಯಲ್ ಬೂಸ್ಟ್ ಇದ್ದಂಗೆ ಐತಿ, ಚೆನ್ನಾಗೈತೆ,
ಹೆಲ್ತಿನೂ. ಇವಳು ಕೊಟ್ರೆ ಕುಸ್ರೆ ಅಂತಾಳೆ, ಈ ಚಾಕ್ಲೇಟ್ ಕೊಡೋ ಅಂತ.
ಚೆನ್ನಾಗೈತೆ. ಅದು ಮಗು ಅಲ್ಲ,
ಓ, ಹಾಲ ಸಕ್ಕರೆ ಹಾಕ್ಬೇಕು ಚೂರು. ನನ್ಗೂ ಹಂಗೆ ಅನ್ಸ್ತು ಫೀಲ್.
ನಾನು ಬೆಲ್ಲ ಕಡಿಮೆ ಹಾಕಿದ್ದೀನಿ ಅಷ್ಟೇ.
ಬೆಲ್ಲ ಹಾಕಿದ್ರೆ ಚೆನ್ನಾಗಿರ್ತೈತೆ.
ಸರಿ, ಅದು ಚೆನ್ನಾಯ್ತಾ? ನಿಂಗೂ ಇಷ್ಟ ಆಯ್ತಾ?
ಏನಿಲ್ದಿರ ಕುಡಿದ್ರೇನೆ ಚೆನ್ನಾಗಿರ್ತದೆ.
ಮಾ, ನೀನು ಹಾಲಿಗೆ ಸಕ್ಕರೆ ಹಾಕೊಂಡ್ ಕುಡಿಯಲ್ಲ ನಾರ್ಮಲ್ ಆಗಿ.
ಹ್ಞೂ, ವರ್ಕ ಇದು, ಆದರೆ ಚೆನ್ನಾಗೈತೆ.
ನಾನು ಸಕ್ಕರೆ ಹಾಕೊಂಡ್ ಕುಡಿಯೋದು ಯಾವಾಗ್ಲೂನು. ಬೂಸ್ಟ್ರುನು ಅಷ್ಟೇ, ಸಕ್ಕರೆ ಹಾಕ್ದಿರ ಕುಡಿದ್ರೆ ಹಿಂಗೆ ಇರ್ತೈತೆ.
ಹಾಂ, ಸಕ್ಕರೆ ಹಾಕೊಂಡು ಕುಡಿದ್ರೆ ಅದು ರುಚಿ ಬೇರೆ ಇರ್ತೈತೆ.
ಹಾ, ಬೇರೆ.
ಇವಾಗ ಬೆಲ್ಲ ಒಂದು ಸ್ವಲ್ಪ ಆ್ಯಡ್ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಂತೀಯಾ?
ಹ್ಮ್.
ವರ್ಕ್ ಆಗ್ತದಲ್ಲ.
ಹ್ಮ್.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.